ಶರಣಾಗತಿಯಾದಂತಹ ನಕ್ಸಲರಿಗೆ ಪರಿಹಾರವನ್ನ ಕೂಡ ಕೊಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರ, ಇದ್ರ ಬಗ್ಗೆ ಏನು?
ಆದರೆ ನಕ್ಸಲೀಯತೆ ಬಂದು ನಕ್ಸಲರು ಬಂದು ಶರಣಾದಾಗ ಸ್ವೀಕಾರ ಮಾಡಲಿಕ್ಕೆ ನಮ್ಮ ಸಹಮತ ಇದೆ. ಆದರೆ ನಕ್ಸಲರಿಗೆ ಸರ್ಕಾರ ಶರಣಾಗಬಾರದು ಅನ್ನೋದು ನಮ್ಮ ಆಗ್ರಹ ಇದೆ.
ಸೊ ಯಾಕೆ ಇದನ್ನ ಬಿಜೆಪಿಯವರು ರಾಜಕೀಯವಾಗಿ ನೋಡ್ತಾ ಇದ್ದಾರೆ? ಒಳ್ಳೆ ಕೆಲಸ ಅಲ್ವಾ ಅಂತ.
ನಾವೆಲ್ಲೂ ಮಾತಾಡಿಲ್ಲ. ಸಂರಕ್ಷಣೆ ಮಾಡಲಿಕ್ಕೆ ಅಧಿಕಾರ ಒಬ್ಬ ಜಿಲ್ಲಾಧಿಕಾರಿಗಿರುತ್ತೆ. ಕರ್ನಾಟಕದ ರಾಜಧಾನಿಯ ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಇದನ್ನು ವೈಭವೀಕರಿಸಬೇಕಾದಂಥ ಅಗತ್ಯ ಇಲ್ಲ. ಹಾಗಾಗಿ ಅವರ ವೈಭವೀಕರಣವನ್ನು ನಾವು ಟೀಕೆ ಮಾಡಿದೆವು.
ಡಿನ್ನರ್ ಮೀಟಿಂಗ್ ಮೇಲೆ ಡಿನ್ನರ್ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಟಗರಿಗೂ ಬಂಡೆಗೂ ಡಿಕ್ಕಿ ಹೊಡ್ಕೊಂಡ್ರೆ ಅದು ಕರ್ನಾಟಕದ ಜನರ ಆಡಳಿತದ ಮೇಲೆ ಬಡವರಿಗೆ ತೊಂದರೆ ಆಗುತ್ತೆ.
ನಿನ್ನೆ 6 ಜನ ನಕ್ಸಲರು ಸಿಎಂ ಬಳಿ ಶರಣಾಗತಿಯಾಗಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸಂಸದರಾದಂತಹ kota srinivas poojary ಅವರು ನಮ್ಮ ಬಳಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ನಿನ್ನೆ ನಕ್ಸಲರು ಶರಣಾಗತಿಯಾಗಿದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಹೇಳಿದೆ, ಸಮಾಜದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಯಾರದ್ದೋ ದುರ್ಬೋಧನೆಗಳಿಗಾಗಿ ಕಾಡು ಸೇರಿ ನಾವು ಆಯುಧ ಮೂಲಕ ನ್ಯಾಯ ಪಡೆಯುತ್ತೇವೆ ಅನ್ನುವಂಥ ಭಾವನೆಗೆ ಒತ್ತು ಕೊಟ್ಟು ಈ ಜೀವನವನ್ನು ಕಾಡಿನಲ್ಲಿ ಕಳೆಯುವಂಥ ನಕ್ಸಲರು ಒಂದೃಷ್ಟಿಯಲ್ಲಿ ಸಮಾಜದ ದಾರಿ ತಪ್ಪಿ ಹೋದವರು. ನಾವು ಮತ್ತೆ ಬರ್ತೇವೆ ಮುಖ್ಯವಾಹಿನಿಗೆ, ನಮ್ಮನ್ನು ಕ್ಷಮಿಸಿ ನಮ್ಮನ್ನು ಮರೆತು ಬಿಡಿ ಅಂತೇಳಿ ಬಂದರೆ ಅವ್ರಿಗೆ ಕರೆದು ಅವ್ರ ಬದುಕನ್ನು ಕಟ್ಟಿಕೊಡಲಿಕ್ಕೆ ಸರ್ಕಾರ ಯೋಚನೆ ಮಾಡಿದರೆ ಅದಕ್ಕೆ ನನ್ನ ಸಹಮತ, ಅದಕ್ಕೆ ನನ್ನ ವಾದ ಇಲ್ಲ. ಆದರೆ ಇವತ್ತಿನ ಯಾರು ಶರಣಾಗತರಾಗಿದ್ದಾರೆ, ಹಿಂದೂ ಶರಣಾಗತರಾದವ್ರ ಹೇಳಿಕೆ ಏನಂತ ಹೇಳಿದರೆ, ನಾವು ಇಂದು ಶರಣಾಗತರಾದೆವು, ಆದರೆ ನಮ್ಮ ಬದುಕನ್ನು ಕಟ್ಟಿಕೊಡಲಿಕ್ಕೆ ಸರ್ಕಾರ ಏನೂ ಪ್ರಯತ್ನ ಮಾಡಲಿಲ್ಲ ಮತ್ತು ನಾವು ಯಾವ ಉದ್ದೇಶಕ್ಕೋಸ್ಕರ ಕಾಡು ಸೇರಿದೆವು, ನಾವು ನಕ್ಸಲರು ಯಾಕೆ ಹೇಳಿದೆವು ಅಂತ ಹೇಳಿದರೆ ಯಾವುದೋ ಉದ್ದೇಶಕ್ಕೋಸ್ಕರ ನಾವು ಕಾಡು ಸೇರಿದೆವು, ಅಂಥ ಉದ್ದೇಶವನ್ನು ಪರಿಹಾರ ಮಾಡಿಲ್ಲ. ಮೊನ್ನೆ ಮೊನ್ನೆ ಸತ್ತವನಿಗೆ ಅವನ ಕುಟುಂಬ, ಅವನ ತಂಗಿ ಹೊರಗೆ ಬಂದು ಹೇಳ್ತಾಳೆ, ಆ ವಿಕ್ರಮ್ ಗೌಡ ತಂಗಿ ಹೊರಗೆ ಬಂದು ಹೇಳ್ತಾಳೆ, ನಾವು ಅಣ್ಣನ ಕಳ್ಕೊಂಡಿವು, ನನಗೇನಾದರೂ ಪರಿಹಾರ ಕೊಡಬೇಕಿತ್ತಲ್ಲ, ನಾವು ಬದುಕಬೇಡ ಅಂತ ಕೇಳ್ತಾಳೆ. ಅದೆಲ್ಲದ್ರ ಕಡೆ ನೀವು ಗಮನ ಕೊಡಬೇಕಾದಂಥ ಜವಾಬ್ದಾರಿಗಳಿದೆ. ಆದರೆ ನಕ್ಸಲೀಯತೆ ಬಂದು ನಕ್ಸಲರು ಬಂದು ಶರಣಾದಾಗ ಸ್ವೀಕಾರ ಮಾಡಲಿಕ್ಕೆ ನಮ್ಮ ಸಹಮತ ಇದೆ. ಆದರೆ ನಕ್ಸಲರಿಗೆ ಸರ್ಕಾರ ಶರಣಾಗಬಾರದು ಅನ್ನೋದು ನಮ್ಮ ಆಗ್ರಹ ಇದೆ. ನಕ್ಸಲರಿಗೆ ಸರ್ಕಾರ ಶರಣಾಗಬಾರದು. ನಿನ್ನೆ ಮುಖ್ಯಮಂತ್ರಿಗಳು ಅವರ ಗೃಹ ಕಚೇರಿಯಲ್ಲಿ ಮಾಡಿರುವಂಥ ಸಮಾರಂಭ ನೋಡಿದರೆ ನಕ್ಸಲರು ಬಂದು ಸರ್ಕಾರಕ್ಕೆ ಶರಣಾದಂತೆ ತೋರಿಲ್ಲ, ಬದಲಾಗಿ ಸರ್ಕಾರವೇ ನಕ್ಸಲರಿಗೆ ಶರಣಾಯ್ತೇನೋ ಅನ್ನುವಂಥ ವೈಭವೀಕರಣ ಆಗಿದೆ ಅಂತೇಳಿ ಮಾಧ್ಯಮದಲ್ಲೂ ಸುದ್ದಿ ಪ್ರಕಟ ಆಗುತ್ತೆ, ನಾಡಿನ ಜನರು ಆಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಬಂದವರಿಗೆ ನೀವು ಬದುಕನ್ನು ಕಟ್ಟಿಕೊಡಿ, ಆದರೆ ಅದನ್ನು ವೈಭವೀಕರಿಸುವ ಹೆಸರಿನಲ್ಲಿ ನಕ್ಸಲರಿಗೆ ಶರಣಾಗಬೇಡಿ ಅನ್ನೋದು ನಾನು ಮುಖ್ಯಮಂತ್ರಿಗಳು ಪಡುವಂಥ ಆಗ್ರಹ.
ಸರ್, ಅದೇ ರೀತಿಯಾಗಿ ಶರಣಾಗತಿಯಾದಂತಹ ನಕ್ಸಲರಿಗೆ ಪರಿಹಾರವನ್ನ ಕೂಡ ಕೊಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರ, ಇದ್ರ ಬಗ್ಗೆ ಏನು?
ಗೊತ್ತಿಲ್ಲ ಎಷ್ಟು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ಅವ್ರು ಹೇಳುವಾಗ ಬಂದಿರ್ಬೋದು, ನಾವು ಶರಣಾಗ್ತಾ ಇದ್ದೇವೆ, ನಾವು ಬದುಕು ಕಟ್ಟಿಕೊಡಿ ಅಂತೇಳಿ. ಅವ್ರಿಗೆ ಮನೆ ಕೊಟ್ಟರೆ, ಅವ್ರು ಬದುಕು ಕೊಟ್ಟರೆ, ಕುಡಿಲಿಕ್ಕೆ ನೀರು ಕೊಟ್ಟರೆ, ವ್ಯವಸಾಯಕ್ಕೆ ಏನಾದರೂ ಭೂಮಿ ಕೊಟ್ಟರೆ ಅದು ತಪ್ಪಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದಕ್ಕೂ ಕೂಡ ಸರ್ಕಾರ ತನ್ನತನವನ್ನು ಗಟ್ಟಿತನವನ್ನು ಉಳಿಸಿಕೊಂಡು ಬಂದಿರುವಂಥ ನಕ್ಸಲರಿಗೆ ಸಹಾಯ ಮಾಡಬೇಕಾದದ್ದು, ಶರಣಾದ ನಕ್ಸಲರಿಗೆ ಸಹಾಯ ಮಾಡಬೇಕಾದದ್ದು ಜವಾಬ್ದಾರಿ. ಸರ್ಕಾರದ ಸಹಾಯದ ಹೆಸರಿನಲ್ಲಿ ಸರ್ಕಾರ ನಕ್ಸಲರು ಶರಣಾದಾಗ ತಾನು ವಿಶ್ವಾಸ ಕೊಡ್ತೇನೆ ಅನ್ನುವಂಥ ಸಹಾಯದ ವೈಭವೀಕರಣದ ಹೆಸರಿನಲ್ಲಿ ಮತ್ತಷ್ಟು ಜನ ನಕ್ಸಲರು ವೃದ್ಧಿ ಆಗದಿರುವಂತೆ ಜಾಗೃತಿ ವಹಿಸಬೇಕಾದದ್ದು ಸರ್ಕಾರದ ಕರ್ತವ್ಯ.
ಸರ್, ಅದೇ ರೀತಿಯಾಗಿ ಕಾಂಗ್ರೆಸ್ನವರು ಹೇಳ್ತಾ ಇರುವಂಥದ್ದು ನಕ್ಸಲರೇ ಬಂದು ಶರಣಾಗತಿ ಆಗಿದ್ದಾರೆ, ನಮ್ಮ ಮಾತಿಗೆ ಬೆಲೆ ಕೊಟ್ಟು. ಸೊ ಯಾಕೆ ಇದನ್ನ ಬಿಜೆಪಿಯವರು ರಾಜಕೀಯವಾಗಿ ನೋಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಅಲ್ವಾ ಅಂತ?
ನಾವೆಲ್ಲೂ ಮಾತಾಡಿಲ್ಲ. ನಕ್ಸಲರ ಜೊತೆ ಸಂಪರ್ಕ ಇದ್ದು ಇವ್ರ ಮಾತಿಗೆ ಅವ್ರು ಬೆಲೆ ಕೊಟ್ಟು ಅವ್ರು ಬಂದದಿದ್ದರೂ ನಮ್ಮ ಆಕ್ಷೇಪಗಳಿಲ್ಲ. ಆದರೆ ನಕ್ಸಲರನ್ನು ಸ್ವೀಕರಿಸಿದ ರೀತಿ ಒಬ್ಬ ಜಿಲ್ಲಾಧಿಕಾರಿ ಕರೆದವರಿಗೆ ವಸತಿ ಕೊಟ್ಟು, ಅವ್ರ ಬದುಕು ಕೊಟ್ಟು, ಅವ್ರಿಗೆ ಬೇಕಾದಂಥ ನೆಲಜಲಗಳನ್ನು ಕೊಟ್ಟು ಸಂರಕ್ಷಣೆ ಮಾಡಲಿಕ್ಕೆ ಅಧಿಕಾರ ಒಬ್ಬ ಜಿಲ್ಲಾಧಿಕಾರಿಗಿರುತ್ತೆ. ಕರ್ನಾಟಕದ ರಾಜಧಾನಿಯ ಮುಖ್ಯಮಂತ್ರಿಗಳ ಗೃಹ ಕಚೇರಿಯಲ್ಲಿ ಇದನ್ನು ವೈಭವೀಕರಿಸಬೇಕಾದಂಥ ಅಗತ್ಯ ಇಲ್ಲ. ನಾಳೆ ಈ ಸಂದೇಶ ಏನು ಹೇಳುತ್ತೆ ಅನ್ನುವಂಥ ಚರ್ಚೆಗಳ ಆಧಾರದ ಮೇಲೆ ಒಂದಷ್ಟು ಚರ್ಚೆಗಳಾಗಿದೆ. ಹಾಗಾಗಿ ಅವರ ವೈಭವೀಕರಣವನ್ನು ನಾವು ಟೀಕೆ ಮಾಡಿದೆವು. ಅವರ ಬದುಕಿಗೆ ಗೌರವ ಕಟ್ಟೋದನ್ನು, ಅವರನ್ನು ಶರಣಾಗತಿ ಅದನ್ನು ಸ್ವೀಕಾರ ಮಾಡೋದನ್ನು ನಾವು ಟೀಕೆ ಮಾಡಿಲ್ಲ.
ಸರ್, ಅದೇ ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಡಿನ್ನರ್ ಮೀಟಿಂಗ್ ಮೇಲೆ ಡಿನ್ನರ್ ನಡೀತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈಗ ನೀವು ಡಿನ್ನರ್ ಮಾಡ್ತೀರೋ, ಊಟ ಮಾಡ್ತೀರೋ, ಕಾಫಿ ಮಾಡ್ತೀರೋ, ಒಬ್ಬರ ಮನೆಗೆ ಒಬ್ಬರು ಹೋಗ್ತೀರೋ, ಯಾರ್ದು ನಮ್ಮದೇನು ಆಕ್ಷೇಪಗಳಿಲ್ಲ. ನೀವು ಆಡಳಿತದಲ್ಲಿದ್ದವರು ಕಚ್ಚಾಟ ಮಾಡಿಕೊಂಡ್ರೆ, ನೀವು ಟಗರಿಗೂ ಬಂಡೆಗೂ ಡಿಕ್ಕಿ ಹೊಡ್ಕೊಂಡ್ರೆ ಅದು ಕರ್ನಾಟಕದ ಜನರ ಆಡಳಿತದ ಮೇಲೆ ಬಡವರಿಗೆ ತೊಂದರೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಆಡಳಿತದ ಗೊಂದಲವನ್ನು ನಿವಾರಣೆ ಮಾಡಬೇಕಾದ್ರೆ ನಿಮ್ಮ ಗೊಂದಲ ನಿವಾರಣೆ ಆಗಬೇಕು. ನೀವು ನಮ್ಮನ್ನು ತೋರಿಸ್ಬೋದು, ನೀವು ಊಟ ಮಾಡೋದಿಲ್ವೋ ಕೇಳಿ. ನಾವು ಆಡಳಿತ ನಡೆಸ್ತಾ ಇಲ್ಲ, ನೀವು ಆಡಳಿತ ನಡೆಸ್ತಾ ಇದ್ದೀರಿ. ಜವಾಬ್ದಾರಿಯಿಂದ ಇರಬೇಕಾದ್ ನಿಮ್ಮ ಜವಾಬ್ದಾರಿ.
ಸರ್, ಅದೇ ರೀತಿಯಾಗಿ ನಾಳೆ ವಿಜಯೇಂದ್ರ ಅವರು ಕೂಡ ಈ ಒಂದು ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ
ನಾನು ಹೇಳಿದೆ, ರಾಜ್ಯಾಧ್ಯಕ್ಷರು ಊಟ, ನಮ್ಮದೇನು ಸರ್ಕಾರ ಅಲ್ಲ, ನಾವೇನು ಮಂತ್ರಿಗಳು ಹೋಗ್ತಾ ಇಲ್ಲ ಅಲ್ಲಿ, ನಾವೇನು ಅಧಿಕಾರದ ಹಂಚಿಕೆ ಹೋಗ್ತಾ ಇಲ್ಲ.
ಸರ್. ಆದ್ರೂ ಕೂಡ ನಿಮ್ಮಲ್ಲಿ ಇವಾಗ ಬಣ ರಾಜಕೀಯ ನಡೀತಾ ಇದೆ, ಈ ವಿಚಾರಕ್ಕೆ ಕರೆದಿರ್ಬೋದಲ್ವಾ?
ಬಣವೂ ಇಲ್ಲ, ಎಂಥದ್ದಿಲ್ಲ. ನಾಳೆ ಅಧ್ಯಕ್ಷರು ಊಟಕ್ಕೆ ಕರೆದ್ರೆ ಎಲ್ಲರೂ ಹೋಗ್ತೇವೆ, ಏನಾದ್ರಲ್ಲಿ ತೊಂದರೆ?
ಇದಿಷ್ಟು ಸಂಸದರಾದಂತಹ kota srinivas poojary ಅವರ ಮಾತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Kavana Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.